ಕಾರ್ಗಿಲ್ ವೀರ ಅನುಜ್ ನಯ್ಯರ್ ವೈಯಕ್ತಿಕ ವಸ್ತುಗಳು ಸೇನೆಗೆ ಹಸ್ತಾಂತರ. 26 ವರ್ಷಗಳ ಕಾಲ ಹುತಾತ್ಮ ಮಗನ ವಸ್ತುಗಳನ್ನು ಸಂರಕ್ಷಿಸಿಟ್ಟಿದ್ದ ತಾಯಿ. ದ್ರಾಸ್ನ ಕಾರ್ಗಿಲ್ ಯುದ್ಧ ವಸ್ತು ಸಂಗ್ರಹಾಲಯಕ್ಕೆ ಕ್ಯಾಪ್ಟನ್ ಅನುಜ್ ವಸ್ತುಗಳು. ಭಾರತದ ಅತ್ಯಂತ ಧೀರ ಕಾರ್ಗಿಲ್ ವೀರರಲ್ಲಿ ಒಬ್ಬರೆಂದು ಕರೆಯಲ್ಪಡುವ ಹುತಾತ್ಮ ಕ್ಯಾಪ್ಟನ್ ಅನುಜ್ ನಯ್ಯರ್ ಅವರಿಗೆ ಸಂಬಂಧಿಸಿದ ವೈಯಕ್ತಿಕ ವಸ್ತುಗಳನ್ನು ಅವರ ತಾಯಿ ಮೀನಾ ನಯ್ಯರ್ ಅವರು ಭಾರತೀಯ ಸೇನೆಗೆ ಹಸ್ತಾಂತರಿಸಿದ್ದಾರೆ. 17 ಜಾಟ್ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗ ಅನುಜ್ ಬಳಸುತ್ತಿದ್ದ ಈ ವಸ್ತುಗಳನ್ನು ಇನ್ನು ಮುಂದೆ ದ್ರಾಸ್ನಲ್ಲಿರುವ ಕಾರ್ಗಿಲ್ ಯುದ್ಧ ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶಿಸಲಾಗ್ತಾ ಇದೆ. 26 ವರ್ಷಗಳ ಕಾಲ ಮನೆಯಲ್ಲಿ ಜತನವಾಗಿ ಸಂರಕ್ಷಿಸಿಟ್ಟಿದ್ದ ಮಗನ ವಸ್ತುಗಳನ್ನು ತಾಯಿ ಸೇನೆಗೆ ರವಾನಿಸುತ್ತಿರುವ ದೃಶ್ಯ ವೈರಲ್ ಆಗಿದೆ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಶತ್ರುಗಳ ಕೈಯಿಂದ ಪಿಂಪಲ್ 2 ಅನ್ನು ಮರುವಶಪಡಿಸಿಕೊಳ್ಳುವಲ್ಲಿ ಅನುಜ್ ನಿರ್ಣಾಯಕ ಪಾತ್ರ ವಹಿಸಿದ್ದರು. ಅವರು ಯುದ್ಧದ ವೇಳೆ ವೈಯಕ್ತಿಕವಾಗಿ ಮೂರು ಶತ್ರು ಬಂಕರ್ಗಳನ್ನು ನಾಶಪಡಿಸಿದ ಕೀರ್ತಿಯನ್ನು ಹೊಂದಿದ್ದಾರೆ. ಅದಷ್ಟೇ ಅಲ್ಲದೆ ಒಂಬತ್ತು ಪಾಕಿಸ್ತಾನಿ ಸೈನಿಕರನ್ನು ಕೊಂದು ಹಾಕಿದ್ದಾರೆ. ಕ್ಯಾಪ್ಟನ್ ಅನುಜ್ ಅವರಿಗೆ ಮರಣೋತ್ತರವಾಗಿ ಭಾರತದ ಎರಡನೇ ಅತ್ಯುನ್ನತ ಶೌರ್ಯ ಪ್ರಶಸ್ತಿ ಮಹಾವೀರ ಚಕ್ರವನ್ನು ನೀಡಲಾಯಿತು. ಅವರ ಸ್ಮರಣಾರ್ಥ ದೆಹಲಿಯಲ್ಲಿ ರಸ್ತೆ ಮತ್ತು ಶಾಲೆಗೆ ಅವರ ಹೆಸರನ್ನು ಇಡಲಾಗಿದೆ. ಇತ್ತೀಚೆಗೆ 2025ರ ಗಣರಾಜ್ಯೋತ್ಸವದಂದು ದಕ್ಷಿಣ ರೈಲ್ವೆಯು ಕ್ಯಾಪ್ಟನ್ ಅನುಜ್ ನಯ್ಯರ್ ಹೆಸರಿನ ಲೋಕೋಮೋಟಿವ್ ಅನ್ನು ಕೂಡ ಅನಾವರಣಗೊಳಿಸಿದ್ದಾರೆ.